ವಾಸವಿ ಜಯಂತಿ ಅಂಗವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದಲ್ಲಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ಸಾರ್ವಜನಿಕರಿಗೆ ಅನ್ನದಾನವನ್ನು ಏರ್ಪಡಿಸಲಾಗಿತ್ತು. ನಗರದ ಹಾಸನಾಂಬದೇವಿ ರಸ್ತೆ ಗಾಂಧಿ ಬಜಾರ್ ಬಳಿ ಇರುವ ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದಲ್ಲಿ ವಾಸವಿ ಜಯಂತಿ ಅಂಗವಾಗಿ ಕಳೆದ 3 ದಿನಗಳಿಂದಲೂ ದೇವರಿಗೆ ವಿಶೇಷ ಪೂಜೆಗಳು ಜರುಗಿದ್ದು, ಮೇ 18ರ ಶನಿವಾರದಂದು ಬೆಳಗ್ಗೆ 9 ಗಂಟೆಗೆ ಮಂಗಳವಾದ್ಯ ಶ್ರೀ ವಾಸವಿ ಸುಪ್ರಭಾತ ಮತ್ತು ಮಹಾಮಂತ್ರ ಪಾರಾಯಣ, ಅಮ್ಮನವರಿಗೆ ಪ್ರಧಾನ ಕಳಶಗಳೊಂದಿಗೆ 102 ಕಳಶಗಳ ಸಹಿತ ಪಂಚಾಮೃತ ಅಭಿಷೇಕ ಜರುಗಿತು. ಇದಾದ ಬಳಿಕ ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿತರಿಸಿದರು. ಬೆಳಗ್ಗೆ 10:30ಕ್ಕೆ ವಾಸವಿ ಹೋಮ ಮತ್ತು ದುರ್ಗಾ ಹೋಮ ನಡೆದು ಪೂರ್ಣಾಹುತಿ, ತೊಟ್ಟಿಲು ಪೂಜೆ, ಪಂಚಕನ್ನಿಕೆಯರಿಗೆ ಪೂಜೆ ನೆರವೇರಿತು. ಮಧ್ಯಾಹ್ನ 1ಕ್ಕೆ ಅಷ್ಟಾವಧಾನ ಸೇವೆ ನಡೆದ ನಂತರ ಮಹಾಮಂಗಳಾರತಿ ಮಾಡಲಾಯಿತು. ಸಂಜೆ 6ಕ್ಕೆ ಆಕರ್ಷಕ ಸಾಂಸ್ಕೃತಿಕ ಕಲಾ ತಂಡಗಳಿಂದ ಪ್ರದರ್ಶನ ಮತ್ತು ಮೆರವಣಿಗೆ ನಡೆದಿದೆ ಎಂದು ಕನ್ನಿಕಾ ಪರಮೇಶ್ವರಿ ದೇವಸ್ಥಾನ ಅನ್ನ ಸಂತರ್ಪಣೆ ಸಮಿತಿ ಅಧ್ಯಕ್ಷ ರಮೇಶ್ ಮಾಹಿತಿ ನೀಡಿದರು. ಇದೇ ವೇಳೆ ಆರ್ಯವೈಶ್ಯ ಮಂಡಳಿ ಅಧ್ಯಕ್ಷ ವಿಶ್ವನಾಥ್ ಶೆಟ್ಟಿ, ಉಪಾಧ್ಯಕ್ಷ ಎಚ್.ಎ. ರಾಮಚಂದ್ರ, ಪ್ರಿಯಾ ನಾಗೇಂದ್ರ, ಸಪ್ರಗಿರಿ ರಾಜು, ನಾಗಶಂಕರ್, ರಮೇಶ್, ಸ್ವರೂಪ್ ಇತರರು ಉಪಸ್ಥಿತರಿದ್ದರು.
ನನ್ನ ಹೆಸರು ರಮೇಶ್ ಅಂತ, ಅನ್ನ ಸಂತರ್ಪಣೆ ಸಮಿತಿ ಅಧ್ಯಕ್ಷ. ಇಲ್ಲಿ ಎಚ್.ಎನ್. ರಾಮಚಂದ್ರ ಅಂತ ಇದ್ದಾರೆ, ಎಚ್.ಎ. ರಾಮಚಂದ್ರ ಅಂತ ಮಂಡಳಿ ಉಪಾಧ್ಯಕ್ಷರು, ಹಾಗೂ ಪಿ.ಆರ್. ನಾಗೇಂದ್ರ ಅಂತ ಇದ್ದಾರೆ ಮಾಜಿ ಕಾರ್ಯದರ್ಶಿಗಳು, ಹಾಗೂ ಸಪ್ತಗಿರಿ ರಾಜ್ ಅಂತ ಇದ್ದಾರೆ, ಅವರು ಹಿಂದಿನ ಪ್ರಸಾದ ವಿತರಣೆ ಅಧ್ಯಕ್ಷರು, ಹಾಗೂ ನಾಗಶಂಕರ್ ಅಂತ ಇದ್ದಾರೆ, ಅವರು ಮಾಜಿ ಕಾರ್ಯದರ್ಶಿಗಳು, ಹಾಗೂ ರಮೇಶ್ ಅಂತ, ವಾಸವಾಂಬ ಸ್ಟೋರ್ ರಮೇಶ್ ಅಂತ ಅವರು ಉಪಹಾರದ ಉಪಸಮಿತಿಯಲ್ಲಿ ಇದ್ದಾರೆ, ಹಾಗೂ ಸ್ವರೂಪ್ರವರಿದ್ದಾರೆ, ಅವರು ಪ್ರಮುಖ ಕಾರ್ಯಕರ್ತರಾಗಿದ್ದಾರೆ. ಹಾಸನದ ಆರ್ಯವೈಶ್ಯ ಮಂಡಳಿ ಅಧ್ಯಕ್ಷ ಹೆಸರು ಎಚ್.ಎ. ವಿಶ್ವನಾಥ್ ಶೆಟ್ಟಿ ಅಂತ, ಕಾರ್ಯದರ್ಶಿಯವರು ಎಚ್.ವಿ. ಗಿರೀಶ್ ಅಂತ, ಖಜಾಂಚಿಗಳು ಕಾಶಿ ಪ್ರಸಾದ್ ಅಂತ.